ಮ್ಯಾಟ
ಕರೆ ಕಿರೆ ಮಾಡಿ ಹೇಳೋ ನಿನ್ನ ಏರು ಮ್ಯಾಟ.
ಏರು ಮ್ಯಾಟ
ಏ ಮದರ್ ಮಲ್ಲಿಗೆ ಒದರಿದಂಗ ಚಿಗರಿ ಹಿಂಡ ಬೆದರಿದ, ಮದರ್ ಮಲ್ಲಿಗೆ ಒದರಿದಂಗ ಚಿಗರಿ ಹಿಂಡ ಬೆದರಿದಂಗ. ಏ ಮದರ್ ಮಲ್ಲಿಗೆ ಉದರದಂಗ ಚಿಗರಿ ಹಿಂಡ ಬೆದರಿದಂಗ.
ಹೆಂಗ
ಏ ಗುರಿಗಚ್ಚಿ ರಾಮರ ಬಾಣ ವೈರಿಗೆ ಹೊಡದ,
ರಾಮರ ಬಾಣ ವೈರಿಗೆ ಹೊಡೆದಂಗ,
ನಿನ್ನ ಜರಜೇನ ತುಂಬಿದ ಹೊಳೆಯ
ತುಂಬಿದ ಹೊಳೆಯ ಎದರ ಈ ಸಮಗ,
ನಿನ್ನ ಜರಜೇನ ತುಂಬಿದ ಹೊಳೆಯ ಎದರ ಈ ಸಮಗ.
ಎದರ ಈ ಸಮಗ.
ಏ ಪ್ರಸಂಗ ಬಂದ ಮ್ಯಾಗ ನೀ ಸಂಗ ಆಗಬೇಕು.
ಹೌದು, ಗುಡ್ಡದಾಗ ಹುಲಿಯ ನೆತ್ತ ಗುಡಗ ಹೊಡೆದಂಗ,
ಏ ಹುಲಿಯ ನೆತ್ತ ನಿನ್ನ ತೋಡ ತೋಗ ಹಾಡಿಗಾಡ ಬಲ್ಲ ಎದರಂಗ,
ಬರ್ಲಿ ಎದರಂಗ.
ನಿನ್ನ ತೋಡ ತೋಗ ಹಾಡಿಗಾಡ ಬಲ್ಲ ಎದರಂಗ.
ಬರ್ಲೋ ಎದರಂಗ.
ಏ ಬೆಲ್ಲ ಬಿಟ್ಟ ಸವಿಯಲ್ಲ, ನಿನ್ನ ಬಿಟ್ಟ ದೇವ್ರಿಲ್ಲ.
ಬೆಲ್ಲ ಬಿಟ್ರ ಸವಿ ಇಲ್ಲ, ನಿನ್ನ ಬಿಟ್ಟ ದೇವರಿಲ್ಲ, ನೀ ಇರಬೇಕು ಈ ಜಗ ಇದ್ದಂಗ ಅಂತ ಹೇಳ್ತಾರ ಅವ್ರು.
ಹೌದಲ್ಲ, ಜಾಗ ಇದ್ದಾಗ ಇರ್ಬೇಕಂತ ಹೇಳ್ತಾರ್ರಿ.
ಮಾಯಾ ಅಂದ್ರ ಬೆಲ್ಲದ ರೂಪ, ರಾಯ ಅಂದ್ರ ರುಚಿ ರೂಪ.
ಹಾ ರೀ,
ಮಾಯಾ ರಾಯಾಗ ಬಿಡುಗಡಿಲ್ಲ, ಬಿಟ್ರೆ ಕೆಡತೈತೆ ಅಂತ ಹೇಳ್ತಾರೆ ಕವಿಗಳ.
ಕವಿಗಳು ಹೇಳ್ತಾರ ಬಿಟ್ರೆ ಕೆಡ್ತೈತಿ.
ಹೆಂಗ ಇದ ಬೆಲ್ಲ ಅಂದ್ರೆ ಒಂದು ಹೆಣ್ಣಿದ್ದಂಗ,
ಹಾ ರೀ, ಬೆಲ್ಲ ಅಂದ್ರ ಒಂದ್ ಹೆಣ್ಣು ಇದ್ದಂಗ್ರಲೆ.
ಅದ್ರ ಒಳಗಿನ ರುಚಿ ಐತ್ಲೆ ಅದು ಗಂಡ ಇದ್ದಂಗ.
ಹಾ ಹಾ ರೀ, ಹೌದ್ರಲೆ.
ಬೆಲ್ಲ ಹೆಣ್ಣೈತಿ, ಬೆಲ್ಲ ಹೆಣ್ಣೈತಿ, ಒಳಗ ರುಚಿ ಐತ್ಲೆ ಅದು ಗಂಡ ಐತಿ.
ಆದ್ರೆ ಹೆಂಗ ಆಗ್ತೈತ್ರಿ?
ಈಗ ನೋಡೋಣ, ನೀವು ಗಂಡ ಹಾಡ್ಲಾಕ ಬಂದರಿ, ಬೆಲ್ಲ ತಿನ್ನಬೇಡ್ರಿಪ್ಪ, ಬರೇ ರುಚಿ ಅಟ್ಟ ತಿನ್ರಿ.
ಹಾ ರೀ, ಜ್ವಲ ಜ್ವಲ ಸೋರ್ತೈತಿ ಇವತ್ತು ನಾಲ್ಕು ತುರ್ದ್ರಿ.
ಅಲ್ಲ, ಬೆಲ್ಲ ತಿಂದಾಗ ರುಚಿ ಹೊರಗೆ ಬರೋದೈತಿ.
ಹೌದ್ರಲೆ,
ಇದು ಬೆಲ್ಲ ಹೆಣ್ಣೈತಿ, ನಾವು ತಿನ್ನಂಗಿಲ್ಲ ಅಂದ್ರೆ ಬಿಡ್ಲಾಕ ನಡೆಯಂಗಿಲ್ಲ.
ಒಟ್ಟ ಬಿಡಾಕ ನಡಿದಿಲ್ರಿ.
ನೀ ಅದಿ ಖರೆ, ನಮ್ಮ ಒಳಗ ಅದಿ, ಹೊರಗೆ ಬಂದೆ ಅಂದ್ರೆ ನೀ ಇಲ್ಲ.
ಹಾ ರೀ, ಹೊರಗ ನೀನು ತಗದಿಲ್ಲ. ಯಾವ ಜಾಗದಾಗ ಹೋದ್ರು ಇದ್ರ ಒಳಗ ಅದಿ, ಇದನ್ನ ಬಿಟ್ಟು ನೀನು ಜಾಗ ಇಲ್ಲ.
ಹಾ, ಎಲ್ಲಿ ರೂಪ ಐತಿಲ್ಲ ಅಲ್ಲಿ ನಾಮ ಐತಿ, ಎಲ್ಲಿ ರೂಪ ಇಲ್ಲಲ್ಲ ಅಲ್ಲಿ ಏನೂ ಇಲ್ಲ.
ಹೌದ್ರಲ್ಲ, ಅಲ್ಲಿ ಏನೂ ಇಲ್ಲ.
ನಾ ಇದ್ದಲ್ಲೇನ ನೀ ಹೊರಗೆ ಬಂದದಿ ಅಂತ ನಿನಗೆ ಹೇಳ್ಕೊತ ಬಂದದೀವ.
ಕರೆ ಐತ್ರಲ್ಲ ರೀ.
ಹಾ ಹಾ, ಬರೇ ನಾ ಬಿಟ್ಟು ಪರಬಾರ್ದ, ನೀ ಪರಮಾತ್ಮಗ ವಿತ್ಸ ಆತು.
ಹಾ ರೀ. ಇಚ್ಛ ಆತತ ಪರಮಾತ್ಮಗ್ರಿ.
ಸಂಕಲ್ಪ ಮಾಡಿದತಿ ಸೃಷ್ಟಿ ಮಾಡ್ಬೇಕು ಅನ್ನೋಂಥದ್ದು ವಿತ್ಸ ಆತತ್ತ.
ಹಾ ರೀ.
ವಿತ್ಸ ಆಗಬಾರ್ದು, ಅದು ಹೆಣ್ಣೈತಿ.
ಹೌದ್ರಲ್ಲ.
ವಿತ್ಸಾಶಕ್ತಿ, ಮಾಯಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಇವರೆಲ್ಲ ಹೆಣ್ಣದಾರ.
ಮೊದಲಿನ ಅಕ್ಕ ತಂಗ್ಯಾರ ಇವ್ರಿ. ಹೌದ್ರಲ್ಲ.
ಇವು ಪರಮಾತ್ಮನ ಸುತ್ತ ಇರಬಾರ್ದಲ್ಲ.
ಒಟ್ಟ ಇರಬಾರ್ದ್ರಿ.
ಹಾ ಹಾ ಈಗ ಅವನ ಹೇಳ್ಯಲ್ಲ ಎನಕ, ಶುಕ್ಲ ಶವನಿತ ಕೂಡಿದಾಗ ಪಿಂಡ ಆತತಿ ಗರ್ಭದೊಳಗ.
ಹಾ ರೀ. ಏನತ್ರಿ? ಹಾ, ಅಲ್ಲಿದಿಂದ ಪಿಂಡ ಆಗ್ತೈತೆ ಅಂತ ಹೇಳ್ತಾನ್ರಿ.
ಹಾ ಹಾ ಅದ ನಿನ್ನ ಬದಲಿ ಒಂದೈತಿ, ನನ್ನ ಬದಲಿ ಒಂದೈತಿ.
ಅದಕ್ಕಿಂತ ಮೊದಲು ಏನಿಲ್ರಿ. ಹೌದ್ರಲ್ಲ.
ಶುಕ್ಲ ಶವನಿತ ಒಬ್ಬರ ಬದಲೇ ಇರ್ಲಿ ಅಡ್ಡು ಅವು.
ಹಾ ರೀ. ಎರಡು ಒಬ್ಬರ ಬದಲಿದ್ರ ಒಂದ್ರ ಒಂದ್ ಗರ್ಜ್ ಇಲ್ಲಾಗಿತ್ರಿ.
ಹಾ, ನಿನ್ನ ಬದಲಿ ಅಡ್ಡು ಇದ್ದಂದ್ರೆ ನಿನ್ನ ಗರ್ಜ ನನಗಿಲ್ಲ, ನನ್ನ ಗರ್ಜ ನಿನಗಿಲ್ಲ.
ಹೌದ್ರಲ್ಲ.
ನಮಗೆ ಬೇಕಾದಂಗೆ ಮಾಡ್ಕೋತಿದ್ದೀವಿ ನಾವು.
ಬೇಕಾದಂಗ ಮಾಡ್ಕೊಳಕ್ ಬರ್ತಿತ್ತ.
ಅವೆರಡೂ ಕೂಡಬೇಕಾದ್ರೆ ಹೆಣ್ಣ ಗಂಡ ಕೂಡ್ಬೇಕು, ಆಯ್ತು ಪಿಂಡ ತಯಾರಾಗ್ತೈತಿ.
ಹಾ ರೀ. ಖರೆ ಐತಿಲ್ಲ ರೀ.
ಹಾ, ಅದು ಒಬ್ಬೊಬ್ಬರಿಗೆ ಮಾಡ್ಲಕ್ಕೆ ಬರಂಗಿಲ್ಲ ಅಂತ ಪೈಲನ ಹೇಳಿದೀವಿ ಖರೆ, ಏನೋ ಬಿಡವಲ್ಲ ಅದನ್ನ.
ಹೌದ್ರಲ್ಲ. ಅವನ್ ತೆಲ್ಯಾಣ ಜಿಡ್ಡ ಹೋಗ್ವಾತ್ರಿ.
ಹಾ, ಹಂಗ್ಯಾಂಗ ಹಂಗೆ ಮಾಡ್ಲಕ್ಕೆ ಬರಂಗಿಲ್ಲ.
ಒಬ್ಬನ ಮಾಡ್ತಾನ ಅನ್ನೋದ್ರಿ. ಹಾ ರೀ. ಹೌದ್ರಲ್ಲ.
ಮೊದಲ ಮಾಡ್ಬೇಕಾದ್ರೆ ಇಬ್ಬರು ಇಬ್ರು ಬೇಕು.
ಇಬ್ರು ಬೇಕೈತ್ರಿ.
ಹಾ, ಅಂದ್ರೆ ನಡಿತೈತಿ. ಈಗ ಏನು ಕೇಳ್ತಾರೆ ಕವಿಗಳು?
ಏನ್ ಕೇಳ್ತಾರ್ರಿ?
ಬಂಧನ ಬಿಟ್ಟ ಮುಕ್ತಿ ಇಲ್ಲ, ಮುಕ್ತಿ ಬಿಟ್ಟ ಬಂಧನ ಇಲ್ಲ.
ಹಾ ರೀ.
ಬೈಲು ಒಳಗ ಬೋಧ ನಿನಗೆ ಯಾವ ಕೊಟ್ಟ
ಕರೆ ಕಿರೆ ಮಾಡಿ ಹೇಳೋ ನಿನ್ನ ಹೌದ್ರಲ್ಲ.
ಇರು ಮೆಟ್ಟ, ನೀ ಇರು ಜಾಗ ಯಾವಲ್ಲಿ ಐತಿ ಅದನ್ನ ಹಾನಿ ಮಾಡಿ ಹೇಳತ್ ಹೇಳ್ತಾರೆ ಕವಿಗಳ.
ಇದ ಜಾಗದಾಗ ನೀ ಅದಿನತ್ ಹೇಳ.
ನೀ ಕಣ್ಣಿಗೆ ಕಾಣಂಗಿಲ್ಲತಿ, ನಿನಗೆ ಬೋಧ ಕೊಡ್ಬೇಕಾದ್ರೆ ಹೆಂಗೆ ಕೊಡ್ತಾರೆ ಬಂದ?
ಹೌದ್ರಲ್ಲ.
ಅದಕ್ಕೆ ನಿನ್ನ ಜಾಗ ಯಾವ್ದೈತಿ ಹಾನಿ ಮಾಡಿ ಹೇಳ, ಖರೆ ಕಿರೆ ಮಾಡಿ ಹೇಳು ನಿನ್ನ ಇರು ಮೆಟ್ಟ.
ಹಾ ರೀ. ಖರೆ ಐತ್ರಲ್ಲ ರೀ.
ನೋಡೋಣ ಹೆಂಗೆ ಹೇಳ್ತಾರ ಬಂದ.
ಏ ಬೆಲ್ಲ ಬಿಟ್ಟ ಸವಿ ಎಲ್ಲ, ನಿನ್ನ ಬಿಟ್ಟ ದೇವ್ರೆಲ್ಲ.
ಇಲ್ಲ ಇಲ್ಲ,
ಏ ನೀ ಇರಬೇಕ ಜಾಗ ಎದ್ದಂಗ,
ಜಾಗ ಇದ್ದಂಗ
ಮಳೆಯಾಗಿ ತಿಳಿ ನೀರ ಭೂಮಿಗೆ ಹರಿದಂಗ,
ತಿಳಿ ನೀರ ಭೂಮಿಗೆ ಹರದಂಗ,
ಸೂರ್ಯ ಉದಿಯಾಗಿ ಅಸ್ತಮಾನಕ ಬಂದಂಗ.
ಆಸ್ತಮಾನಕ ಬಂದಂಗ.
ಏ ಅಂಡಾಂಡ ಪಿಂಡಾಂಡ ಬ್ರಹ್ಮಾಂಡ ಎಲ್ಲ,
ಹೌದಾ,
ಏ ಆದಿ ಅನಾದಿ ಇದು ಆದರ ನೀ ಸಾಧಿಸಿ ನೋಡ ಹುಡುಗ ಶಕ್ತಿ ಸಂಗ.
ಅದು ಅದರಂಗ ನೋಡ ಹುಡುಗ ಶಕ್ತಿ ಸಂಗ. ಹಾಗೆ ಆಗ ಹಾಗೆ ಆಗ
ನೀ ಸಾಧಿಸಿ ನೋಡ ಹುಡುಗ ಶಕ್ತಿ ಸಂಗ.
ಶಕ್ತಿ ಸಂಘ ಹಾಗೆ ಆಗ ಹಾಗೆ ಆಗ
ಇದರಂದ ದಾಟಿ ಆದರ
ಅದರಾಗ ಕಾಲ ಇಡಬೇಡ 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 ಇಡಬೇಡ,
ಈ ತನವೇನ ಆಲಯ ಬಿಟ್ಟು ಹೋಗಿ ಕೆಡಬೇಡ ಕೆಡಬೇಡ.
ಬಿಟ್ಟು ಹೋಗಿ ಕೆಡಬೇಡ ಕೆಡಬೇಡ. ಹಾಗೆ ಆಗ ಹಾಗೆ ಆಗ
ಈ ಭವದ ಆಲಂಗದೊಳು ಮರ್ತ ಮಣಿಯ
ಮರ್ತ ಮನಿಯ ಬಿಡಬೇಡ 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 ಬಿಡಬೇಡ,
ಸುಖ ದುಃಖ ತಿಳಿದು ನೀ ಅಲ್ಲದ ಮಾತಿಗೆ ಅಳಬೇಡ ಅಳಬೇಡ.
ಅಲ್ಲದ ಮಾತಿಗೆ ಅಳಬೇಡ ಬೇಡ. ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಕಾಣದ ಬಗಳೆ ಬೇಡ ಕಲಲಾಲಲಾಲಲಾಲ, ಬಾಯಿಲಿ ಅಂದ್ರ ಆಗೋದೆಲ್ಲ ಅಲಲಾಲಲಾಲಲಾಲ,
ಹೆಜ್ಜ
ನೀರ ಚೆಲ್ಲಿದಂಗ ಫಲ ಫಲ ಲಾಲ. ಏ ಜಿಗತ ಒಗತ ಮಾಡಿ ಮುಕ್ತ ನಾದಿನಂತಿ,
ಹೆಂಗಾಗವ?
ಏ ತೊಳಿಲಿಲ್ಲ ಮೈಲಿಗೆ ಮುಡಚಾಟ,
ತೊಳಿಲಿಲ್ಲ ಮೈಲಿಗೆ ಮುಡಚಾಟ,
ಈ ಸಾಗರ ದಾಟೋದು ಬಹುಕ
ದಾಟುವುದು ಬಹು ಕಷ್ಟ,
ಮುದ್ರ ಮುಟ್ಟಿನಂತಿ ಇಲ್ಲಿದೆಲ್ಲ ಬೆಟ್ಟಗ್ವಾಟ.
ಇಲ್ಲಿದೆಲ್ಲ ಬಿಟ್ಟು ಗ್ವಾಟ. ಆ ಬಂಧನ ಬಿಟ್ಟ ಮುಕ್ತಿ ಇಲ್ಲ, ಮುಕ್ತಿ ಬಿಟ್ಟ ಬಂಧನಿಲ್ಲ, ಯಾವ ಕೊಟ್ಟ ಹೇಳೋ ನಿನ್ನ ಇರು ಮೆಟ್ಟ.
ಏ ಬಂಧನ ಬೆಟ್ಟ ಮುಕ್ತಿ ಇಲ್ಲ, ಬೈಲೊಳಗ ಹೋದ ನಿನಗ ಕರೆ ತಿರುಗಾಡಿ ಹೇಳು.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ದೇಹಕ ನ್ಯಾಯ ಇಲ್ಲ, ಮಾಯಾಕ ಮರಣಿಲ್ಲ.
ಒಮ್ಮೆ ಬಂದು ಕೂಡ್ಕೋತಂದ್ರ ಮಾಯಾ ಇವನು ಗುಡಾನ ಮಣ್ಣಾಕತ್ತದ.
ಹೌದ್ರಲ್ಲೇ,
ನಡ್ಬರ್ಕ ಅದಕ್ಕೆ ಮಾಯಾಕ ಮರಣಿಲ್ಲ ಅಂತ ಹೇಳ್ತಾರ.
ಮಾಯಾ ಕೊಟ್ಟ ಮರಣಿಲ್ಲ ಅಂತ ಹೇಳ್ತಾರ್ರಿ.
ಹೌದ್ಲಾ?
ಖರೆ ಐತ್ರಲ್ಲ ರೀ.
ದೇಹಕ ಸುಖ ಇಲ್ಲ, ಜೀವಕ ಸುಖ ಇಲ್ಲ.
ಹಾ ಹಾ ರೀ, ಹೌದ್ರಲ್ಲೇ.
ಯಾ ಈ ಜೀವಕ್ಕೆ ಯಾಕೆ ಸುಖ ಇಲ್ಲ?
ಯಾಕೆ ಸುಖ ಇಲ್ಲತ್ತೀರಿ ನೀವ?
ಈ ಮನೆ ಹಳಿದಾಗಣ ಬಿಡುದು, ಮತ್ತೊಂದು ಮನೆಗೆ ಹೋಗೋದು, ಅದು ಹಳಿದಾಗಣ ಬಿಡುದು, ಮತ್ತೊಂದು ಮನೆಗೆ ಹೋಗೋದು.
ಒಟ್ಟು ತಿರುಗುದ ತಿರುಗುದ ನೋಡ್ರಿ, ಈ ಮನಿಯಾಗನ ಆ ಮನಿ, ಆ ಮನಿಯಾಗನ ಆ ಮನಿ ರೀ.
ಸುಮ್ಮ ನಾನ ಮಾಡ್ತಾನೆ ನಾನ ಮಾಡ್ತಾನೆ ಒಂದು ಕಲ್ಪನಾ ಆಗೈತಿ ನಿನಗೆ.
ಹೌದ್ರಲ್ಲ ರೀ.
ನಿನಗೆ ಮಾಡ್ಲಾಕ ಬರುದಿಲ್ಲ.
ಒಟ್ಟ ಮಾಡಾಕ ಬರುದಿಲ್ರಿ,
ಯಾಕಂದ್ರೆ ನೀ ಕಣ್ಣಿಗೆ ಕಾಣುವ ವಸ್ತು ಅಲ್ಲ, ಕೈಗೆ ಸಿಗುವ ವಸ್ತು ಅಲ್ಲ.
ಕೈಗೂ ಸಿಗುದಿಲ್ಲ, ಕಣ್ಣಿಗೆ ಕಾಣಂಗಿಲ್ಲ.
ನಿನ್ನ ಕೈಕಾಲಂತೂ ಮೊದಲ ಇಲ್ಲ, ಯಾನೂ ಇಲ್ದಾವ ನೀ ಹೆಂಗೆ ಮಾಡ್ಲಾಕ ಬರ್ತೈತಿ?
ಹೌದ್ರಲ್ಲ? ಹಾ ಹಾ ರೀ,
ಅದಕ್ಕೆ ಮಾಡವ್ರ ಬೇರೆ ಅದಾರು.
ಹೌದ್ರಲ್ಲ.
ಸುಮ್ಮ ಈ ಮನೆ ತಯಾರಾಗೋಣ ಬಂದಿದ್ರ ಒಳಗೆ ಕೊಂಡ್ರೋದು,
ಯಾರ ತಯಾರ ಮಾಡ ನಾ ಮನಿ ಒಳಗೆ ಬಂದು ಕುಂಡ್ರಾವ್ರಿ ಇವ್ರಿ.
ಯಾರ್ದಾರೆ ಮನೆ ಅದ್ರಾಗ ಬಂದು ಕೊಂಡ್ರೋದು, ಇದನ್ನ ನಂದ ಐತಿ ಅಂತ ಹೇಳ್ಕೊತ ಕೊಂಡ್ರೋದು.
ಹಾ, ಇದು ನಂದ ಐತೆ ಅನ್ಕೋತ ಹೋಗಿಬಿಡುದ್ರಿ.
ಮತ್ತು ನಿಂದ ಇತ್ತಂದ್ರೆ ಇದನ್ನ ಅರ್ಧ ಕೈ ಯಾಕೆ ಬಿಟ್ಟು ಹೋಗ್ತಿ ಇದ್ರ ಗೆಣತ್ಯಾನ?
ಕಾಯಂ ಇರ್ಬೇಕ್ರಲ್ಲ.
ಕಾಯಂ ಇರ್ಲಾಕ ಇವಂತ ಅಲ್ಲಿದ ಇದ್ರ ಒಳಗೆ ಬಾಡಿಗೆ ಮನೆ ಆಗದ ನೀವು.
ಹಾ ರೀ, ಬಾಡಿಗೆ ಮನ್ಯಾಗ ವಸ್ತಿದಾನತ್ತೀರಿ.
ಇವಂದು ಬಾಡಿಗೆ ಮುಟ್ಟಿತಂದ್ರೆ ಮುಗಿತೀವಿ, ಮತ್ತೊಂದು ಮನೆಗೆ ಅವ್ನು ನೋಡೋದು ಆ ಕಡೆನ.
ಹೌದ್ರಲ್ಲ ರೀ.
ಹಾಂ ಹಾಂ, ಅದಕ್ಕೆ ಮಾಡೋರು ಬೇರೆ ಅದಾರು, ಇರೋ ಒಟ್ಟ ನೀ.
ಹಾ ರೀ, ಖರೆ ಐತ್ರಲ್ಲ ರೀ.
ಹಾಂ ನಡೀಲಿ.
ಏ ದೇಹಕ ನ್ಯಾಯಲ್ಲ ಮಾಯಾಕ ಮರಣಿಲ್ಲ, ಏ ಜೀವಕ ಸುಖ ಎಲ್ಲೋ ಕಡಿತನಕ,
ಜೀವಕ ಸುಖ ಎಲ್ಲೋ ಕಡಿತನಕ
ನೀ ಮಾಡ್ಲಿಲ್ಲ ಕಟಪಟಿ ಇರು,
ಇರುಸ್ಥಾನಕ
ಯಾರ ಕೈ ಹಚ್ಚಬೇಕು ನಿನ್ನ
ನಿನ್ನ ಹಣಿ ಬಾರಕ.
ಏ ಜಮಾ ಖರ್ಚಿನ ಖಾತೆ ನೆಟ್ಟಗಿಡು, ಏ ಅಂಕಿ ಮಗಿ ಗುಣಿಸೋ ಅನುಭ ಬಾರದೆತ್ತ ಹಿಂದ ತಿಳಿವಂಗ ಜನಕ,
ಗುಣಿಸೋ ಅನುಭಾವಿಕ ಹಿಂದ ತಿಳು ಹಂಗ ಜನಕ. ಆಗ ಗಾಗೆ ಆಗ
ಬಾರದೆತ್ತ ಹಿಂದ ತಿಳಿವಂಗ ಜನಕ.
ಜನಕ ಆಗ ಗಾಗೆ ಆಗ.
ಏ ಗುರುವಿ ರೊಟ್ಟಿ ಕಾಣ ಅರ್ವೆ ಕಾರಣ.
ಗುರುವಿರು ಠಿಕಾಣ ಅರುವೆ ಕಾರಣ ಗೊತ್ತ ಮಾಡಿಕೊ ನಿನ್ನ ಬ್ರಹ್ಮ ಸುಖ ಅಂತ ಹೇಳ್ತಾರೆ.
ಹೌದಲ್ಲೇ?
ಗುರು ಇರು ಠಿಕಾಣ ಎಲ್ಲಿರ್ತಾನೋ ಅರು ಇತ್ತಂದ್ರೆ ಇರ್ತಾನ.
ಹಾ, ಅರುವಿತ್ತಂದ್ರ ಇರ್ತೈತ್ರಿ.
ನಮಗ ಅರು ಬರುತಕ ನಮಗ ಗುರುಗಳು ಯಾರ?
ಯಾರತ್ತೀರಿ ನೀವ?
ತಾಯಿನ ನಮಗ ಗುರು ಮನ್ಯಾಗ.
ಹೌದ್ರಲ್ಲ?
ನಮಗ ಅರು ಬಂದ ಬಳಕ ನಾವು ಬೇಕಾದ ಗುರುವಿನ ಮಾಡ್ಕೋತೀವ,
ಬೇಕಾದ ಗುರುವಿನ ಮಾಡ್ಕೊಳಕ ಬರ್ತೈತ್ರಿ.
ಹೌದಲ್ಲ?
ಹೌದ್ರಲ್ಲ?
ಅರು ಬರುತಕ ತಾಯಿನ ಮನ್ಯಾಗ ಗುರು ಅಂತ ಹೇಳ್ತಾರೆ ಕವಿಗಳ.
ಹಾ ರೀ, ಖರೆ ಐತ್ರಲ್ಲ?
ಹಾ, ಗುರುವಿನೊಳಗೂ ಫರಕ್ ಐತಿ.
ಹೌದ್ರಲ್ಲ?
ಗು ಅಂದ್ರ ಕತ್ತಲ, ರು ಅಂದ್ರ ಬೆಳಕ.
ಹಾ ರೀ,
ಇವೆರಡೂ ಗು ಶಬ್ದ ಕೂಡಿಕೆ ಗುರು ಅನ್ನೋದು ಬರ್ತೈತಿ, ಹೌದಲ್ಲ?
ಖರೆ ಐತ್ರಲ್ಲ ರೀ? ಹೌದ್ರಲ್ಲ?
ಯಾವುದಕ್ಕೂ ಭೇದ ಇಲ್ದವನ ಆ ಸ್ಥಾನಕ್ಕದಾನ ಅಂತ ಹೇಳ್ತಾರೆ.
ಹಾ ರೀ, ಖರೆ ಐತ್ರಲ್ಲ?
ಗುರುವಿನ ಸ್ಥಾನ ಎಂಥದೈತಿ?
ಎಂತಾದ ಐತೈತಿರಿ ನೀವ?
ಇದು ಹೆಣ್ಣೈತಿ, ಇದು ಗಂಡೈತಿ ಅಂತ ಭೇದ ಇಲ್ಲ ಅಲ್ಲಿ.
ಅಲ್ಲಿ ಭೇದ ಇಲ್ರಿ.
ಅವರಿಗೆ ಗುರುಗಳತ್ತಾರ.
ಹಾ ರೀ,
ಅವು ಎರಡು ಶಬ್ದ ಗುರುಗಳ ಐತಿ.
ಹೌದ್ರಲ್ಲ?
ಗು ಅಂದ್ರೆ ಮೊದಲು ಕತ್ತಲೈತಿ, ರು ಅಂದ್ರೆ ಬೆಳಕೈತಿ.
ಮೊದಲ ಕತ್ತಲೆ ಐತಿ. ಹಾ ರೀ,
ಇವೆರಡು ಕೂಡಿದಾಗ ಗುರು ಅನ್ನುವಂಥದ್ದು ಶಬ್ದ ಬಂದೈತಿ.
ಖರೆ ಐತಿರ್ಲ ರೀ?
ಹಾ, ಇವ್ ಗುರು ಅಂದ್ರ ನಾ ಗಂಡದೇನಂತ ಇವ್ ಬಂದಾನ.
ಹಾ ರೀ. ಇವು ತಲೆ ಕೆಟ್ಟತ್ರಿ ಒಂದು ಬರೇ ಎಲ್ಲ ಹೆಣ್ಣುನು ಗಂಡ ಆತಾನು, ಗಂಡುನು ಗಂಡ ಆತಾನ್ರಿ ಇವ್ರಿ.
ಹಾ, ಹಂಗ್ಯಾಂಗ ಅಲ್ಲಾಕ ಬರ್ತೈತಿ.
ಹಾ ಹಾ ರೀ.
ಈಗ ನೋಡ್ರಿ, ಓಂಕಾರ ಸುಮ್ಮ ಆಗಂಗಿಲ್ಲ.
ಓಂಕಾರ ಸುಮ್ಮ ಆಗುದಿಲ್ರಿ.
ಓಂಕಾರ ಅನ್ನೋ ಶಬ್ದ ಹೆಂಗೈತಿ?
ಹೆಂಗೈತ್ರಿ?
ಓಂಕಾರದೊಳಗೊಂದು ಪೂಜೆ ಕೂಡೈತಿ.
ಹೌದ್ರಲ್ಲ?
ಪೂಜೆ ಇತ್ತಂದ್ರೆ ಓಂಕಾರ ಅತ್ತದ ಅದಕ್ಕೆ.
ಪೂಜಿ ತಂತ್ರ ಓಂಕಾರ ಅತ್ತಾರ್ರಿ.
ಆ ಪೂಜೆ ಬಿಟ್ಟು ಹೊರಗೆ ಬತ್ತಂದ್ರೆ ಓಂಕಾರ ಆಗಂಗಿಲ್ಲ ಅದ, ಬರೇ ಓ ಆಗ್ಲ ಹತ್ತೈತಿ.
ಅದು ಹೆಂಗ ಆಗ್ತೈತ್ರಿ? ಹಾ, ಪೂಜಿ ತಕೊಂದ್ರ ರೀ.
ಪೂಜೆ ಮೊದಲು ಹೆಣ್ಣೈತಿ ಒಳಗೆ.
ಹೌದ್ರಲ್ಲ?
ಈಗ ನಿನ್ನ ಮನ್ಯಾಗ ನೀ ಇರ್ತಿ, ನನ್ನ ಮನ್ಯಾಗ ನಾ ಇರ್ತನು, ಭಾಳ ಸಸಾರ ಐತಿ.
ಬಾಳ ಸಸಾರ ಐತ್ರಿ.
ಇವೆರಡೂ ಕೂಡಿಕೆ ಮದ್ವೆ ಮಾಡಿ ಗಂಟು ಹಾಕಿ ಬಿಟ್ರಂದ್ರೆ ಸಂಸಾರ ಆಕೈತಿ.
ಅಲ್ಲಿ ಹಿಡ್ದ ಸಂಸಾರ ಚಾಲೂ ಆತ್ರಲ್ಲ.
ಅಲ್ಲಿ ಪೂಜೆ ಬತ್ತ, ಆ ಪೂಜೆ ಹೊರಗೆ ಬರಂಗಿಲ್ಲ ಅದ.
ಹೌದ್ರಲ್ಲ? ಯಾಕೆ ಹೊರಗೆ ಬರುದಿಲ್ರಿ?
ಎಂತೆಂಥವ್ರು ತಿಪ್ಪರ್ಲಾಗ ಹೋಗಿದ್ರು ಹೊರಗೆ ಬಂದಿಲ್ಲ ಅದ.
ಒಮ್ಮೆ ಹೋಗಿ ಒಳಗೆ ಸೇರ್ತಂದ್ರ ರೀ ತಿರುಗಿ ತಕೊಳಕ್ ಹೋದ್ರ ಪೂಜೆ ಬರುದಿಲ್ರಿ.
ಆ ಬರೇ ಸಸಾರ ಐತಿ. ನಿನ್ನ ಮನ್ಯಾಗ ನೀ ಇದ್ದಾಗ ಸಸಾರ, ನನ್ನ ಮನ್ಯಾಗ ನಾ ಇದ್ರ ಸಸಾರ.
ಹಾ ರೀ. ಹೌದ್ರಲ್ಲೇ, ಖರೆ ಐತ್ರಲ್ಲ ರೀ.
ಆ ಅದಕ್ಕೆ ಗಂಡ ಹಣಮಪ್ಪನ ಗುಡಿಯಾಗ, ಹೆಂಡತಿ ಮನ್ಯಾಗ ಮಕ್ಕಳಾಗಂದ್ರ ಆಗ್ತಾವನ?
ಹಾ ರೀ. ಹಂಗ್ಯಾಂಗ ಆಗ್ತಾವ್ರಿ?
ಅವ ಸಂಸಾರ ಮಾಡ್ಬೇಕಂದ್ರೆ ಒಳಗೆ ಪೂಜೆ ಬರ್ತೈತಿ.
ಒಳಗ ಪೂಜೆ ಬರ್ತೈತ್ರಿ.
ಆ ಸ ಅದ ಪೂಜೆ ಹೆಣ್ಣೈತಿ.
ಖರೆ ಐತ್ರಲ್ಲ ರೀ.
ಹಾ ಹಾ ಎಂತಿಂಥವ್ರೆಲ್ಲ ಲಂಗಟ್ ಹರ್ಕೊಂಡು ಹೋಗ್ಯಾರ, ಇವ್ ಬಂದಾನ ಈಗ.
ಹಾ ರೀ. ಇವು ಬಂದಾನ ಒಟ್ಟ ಏನೂ ಇಲ್ಲತ್ರಿ.
ಹೆಣ್ಣಿಲ್ಲತ್ತ.
ಹಾ ಹಾ ರೀ.
ನಾಲ್ಕು ಮಂದಿ ಏನು ಕೆಬಣ ಬುಟ್ಟಿ ಅಂತ ಬಂದಾರ ಏನು ಹೊರಗೆ?
ಕೆಬ್ಬಣ ಬುಟ್ಟಿನ ಹೆಣ್ಣ ಐತ್ರಿ.
ಎಲ್ಲ.